ನೀ ಎನ್ನ ಕಲ್ಪ ತರುವೆ, ಭಕ್ತರ ಭಾಗ್ಯದ ಪ್ರಭುವೇ, ನೀ ಎನ್ನ ಕಲ್ಪ ತರುವೆ, ತೆಗೆದು ತಂದೆಯನ್ನ ಮರುವೆ, ತೆಗೆದು ತಂದೆಯನ್ನ ಮರುವೆ, ಸದಾ ಇರುವಂಗ ನಿನ್ನರುವೆ, ಭಕ್ತರ ಭಾಗ್ಯದ ಪ್ರಭುವೇ,
ಭಕ್ತರ ಭಾಗ್ಯದ ಪ್ರಭುವೇ, ನೀ ಎನ್ನ ಕಲ್ಪ ತರುವೆ, ಭಕ್ತರ ಭಾಗ್ಯದ ಪ್ರಭುವೇ, ನೀ ಎನ್ನ ಕಲ್ಪ ತರುವೆ, ತೆಗೆದು ತಂದೆಯನ್ನ ಬರುವೆ, ತೆಗೆದು ತಂದೆಯನ್ನ ಬರುವೆ, ಸದಾ ಇರುವಂಗ ನಿನ್ನರುವೆ, ಭಕ್ತರ ಭಾಗ್ಯದ ಪ್ರಭುವೇ.
ನಿಗಮ ಕಶಿಲೋಕದ ಅಗಣಿತ ಪಾದ, ನಿಗಮ ಕಶಿಲೋಕದ ಅಗಣಿತ ಪಾದ, ಭವರೋಗ ದಿವ್ಯ ಔಷಧ, ಭವರೋಗ ದಿವ್ಯ ಔಷಧ, ಶಿವನಾಮ ಶೋಧ ಮಾತ, ಭಕ್ತರ ಭಾಗ್ಯದ ಪ್ರಭುವೇ,
ಭಕ್ತರ ಭಾಗ್ಯದ ಪ್ರಭುವೇ, ನೀ ಎನ್ನ
ಕಲ್ಪ ತರುವೆ,
ಭಕ್ತರ ಭಾಗ್ಯದ ಪ್ರಭುವೇ,
ನೀ ಎನ್ನ ಕಲ್ಪ ತರುವೆ,
ತೆಗೆದು ತಂದೆಯ ಬರುವೆ,
ತೆಗೆದು ತಂದೆಯ ಬರುವೆ,
ಸದಾ ಇರುವಂಗ ನಿನ್ನರುವೆ, ಭಕ್ತರ ಭಾಗ್ಯದ ಪ್ರಭುವೇ.
ಬಸವಣ್ಣಪ್ಪ ಗುರು ಬೈಯುವುದರ ದರಿಗಿಳಿದ ಭಕ್ತೋದ್ಧಾರ, ಬಸವಣ್ಣಪ್ಪ ಗುರು ಬೈಯುವುದರ ದರಿಗಿಳಿದ ಭಕ್ತೋದ್ಧಾರ, ರಾಮನವಮಿ ಪುಣ್ಯದ ಪಹರ,
ರಾಮನವಮಿ ಪುಣ್ಯದ ಪಹರ,
ಪುಣ್ಯ ಭೂಮಿ ಚಳಕಾಪುರ, ಭಕ್ತರ ಭಾಗ್ಯದ ಪ್ರಭುವೇ.
ಭಕ್ತರ ಭಾಗ್ಯದ ಪ್ರಭುವೇ.
ಅನ್ನ ಕಲ್ಪತರುವೇ.
ಭಕ್ತರ ಭಾಗ್ಯದ ಪ್ರಭುವೇ.
ಅನ್ನ ಕಲ್ಪತರುವೇ.
ಜಗದ ತಂದೆಯ ಬರುವೆ.
ಜಗದ ತಂದೆಯ ಬರುವೆ.
ಸದಾ ಇರುವಂಗ ನಿಲ್ಲುವೆ ಭಕ್ತರ ಭಾಗ್ಯದ ಪ್ರಭುವೇ.
ಬಾಲ್ಯದಲ್ಲಿ ಬ್ರಹ್ಮ ಜಿಜ್ಞಾಸ ಬ್ಯಾಡಂದ್ರ ಅಕ್ಷರಾಭ್ಯಾಸ. ಬಾಲ್ಯದಲ್ಲಿ ಬ್ರಹ್ಮ ಜಿಜ್ಞಾಸ ಬ್ಯಾಡಂದ್ರ
ಅಕ್ಷರಾಭ್ಯಾಸ.
ಗೌರವದಿಂದ ಮಾಡ್ಬೇಕು ಸಹವಾಸ, ಗೌರವದಿಂದ ಮಾಡ್ಬೇಕು ಸಹವಾಸ, ಸಿದ್ಧ ಗಂಡ ಇಂಥ ಕನಸ, ಭಕ್ತರ ಭಾಗ್ಯದ ಪ್ರಭುವೇ.
ಭಕ್ತರ ಭಾಗ್ಯದ ಪ್ರಭುವೇ.
ಅನ್ನ ಕಲ್ಪತರುವೇ.
ಭಕ್ತರ ಭಾಗ್ಯದ ಪ್ರಭುವೇ.
ಅನ್ನ ಕಲ್ಪತರುವೇ.
ಜಗದ ತಂದೆಯ ಬರುವೆ.
ಜಗದ ತಂದೆಯ ಬರುವೆ.
ಸದಾ ಇರುವಂಗ ನಿಲ್ಲುವೆ ಭಕ್ತರ ಭಾಗ್ಯದ ಪ್ರಭುವೇ.
ಹೊಂಟ ನಡೆದ್ರ ಗುರವಿ ನೋಡಕುತ್ತ ಸೋಮ ಭೀಮ ಬಂದ್ರು ಬೇಕಂತ. ಹೊಂಟ ನಡೆದ್ರು ಗುರವಿ ನೋಡಿಕುತ್ತ ಸೋಮ ಭೀಮ ಬಂದ್ರು ಬೇಕಂತ. ನಡೆದ ನಡೆದು ಆಗ್ಯಾರ ಸುಸ್ತ, ನಡೆದು ನಡೆದು ಆಗ್ಯಾರ ಸುಸ್ತ, ಹಸವಿನಿಂದ ಕುಂತ ಬಳಲುತ್ತ, ಭಕ್ತರ ಭಾಗ್ಯದ ಪ್ರಭುವೇ.
ಭಕ್ತರ ಭಾಗ್ಯದ ಪ್ರಭುವೇ.
ಅನ್ನ ಕಲ್ಪತರುವೇ.
ಭಕ್ತರ ಭಾಗ್ಯದ ಪ್ರಭುವೇ.
ಅನ್ನ ಕಲ್ಪತರುವೇ.
ಜಗದ ತಂದೆಯ ಬರುವೆ.
ಜಗದ ತಂದೆಯ ಬರುವೆ.
ಸದಾ ಇರುವಂಗ ನಿಲ್ಲುವೆ ಭಕ್ತರ ಭಾಗ್ಯದ ಪ್ರಭುವೇ.
ಹಸಿದ ಗೆಳರಿಗೆ ಉಣಿಸಾರ ಅಣ್ಣ, ಯಾರ್ಯಾರಿಲ್ಲ ಅಡವಿ ಯಾರಣ. ಹಸಿದ ಗೆಳರಿಗೆ ಉಣಿಸಾರ ಅಣ್ಣ, ಯಾರ್ಯಾರಿಲ್ಲ ಅಡವಿ ಯಾರಣ.
ನಿನ್ನ ಸೊಡತುದು ನಮ್ಮ ತ್ರಾಣ, ನಿನ್ನ
ನಮ್ಮ ಪ್ರಾಣ.
ಸಾಗಲೆಂದ್ರ ನಿಮ್ಮ ಪ್ರಯಾಣ, ಭಕ್ತರ ಭಾಗ್ಯದ ಪ್ರಭುವೇ.
ಭಕ್ತರ ಭಾಗ್ಯದ ಪ್ರಭುವೇ, ಭಕ್ತರ ಭಾಗ್ಯದ ಪ್ರಭುವೇ, ಜಗದ ತಂದೆಯಾದ ಬರುವೆ, ಜಗದ ತಂದೆಯಾದ ಬರುವೆ, ಭಕ್ತರ ಭಾಗ್ಯದ ಪ್ರಭುವೇ.
ಸಿದ್ಧ ಬಂದ ಸರಿ ಗುರುಕುಲ, ಗುರುವಿನಲ್ಲಿ ದುಡಿದ್ರು ಅನುದಾನ.
ಈಗ ಹೆಂಗ್ ದುಡಿತಾರತ್ತೀರಿ?
ಹೆಂಗ್ರಿಪ್ಪ?
ಇಬ್ಬರು ಮಂದಿ ಶಿಶು ಮಕ್ಕಳಿದ್ದರತ್ತವ್ರು.
ಹೌದ್ ಹೌದಪ್ಪ.
ಆಗಿನ ಕಾಲಕ್ಕೆ ಎತ್ತಿನ ಗಾಡ್ಯಾಗ ಹೋಗೋದಿತ್ತ ಪದ್ಧತಿ.
ಹೌದು.
ಗುರುಗಳು ಎತ್ತ ಗಾಡಿ ಹೊಡಿತಿದ್ರು, ಹಿಂದಿವ್ರು ಕೂತಿದ್ರು.
ಹಾ ಹಾ.
ಗುರುಗಳು ಏನ್ ಹೇಳಿದ್ರು, ನಮ್ದು ಯಾವುದೇ ವಸ್ತು ಇದ್ರು ನೆದರಿಡ್ಬೇಕಂತ ಹೇಳಿದ್ರು.
ಹೌದು.
ಚಲೋ ಪುಣ್ಯಾತ್ಮರಿ ಅಂತ ಬಸಳಿಗುಂದಿ ಅಂತ ಗ್ರಾಮದೊಳಗೆ ಗುರುಗಳಿಗೆ ಸತ್ಕಾರ ಮಾಡಿ ರೇಷ್ಮೆ ಮಡಿ ಶಾಲ ಸತ್ಕಾರ ಮಾಡಿದ್ರು.
ಮಾಡಿದ್ರು.
ತಪ್ಪಿ ತಪ್ಪಗಾಟ ಗಾಡಿ ಅಂತ ಕೆಳಗೆ ಬಿತ್ತದ.
ಬಿತ್ತು.
ಒಬ್ಬ ಶಿಷ್ಯ ಅಂದ ಶಾಲ ಬಿತ್ತು ಅಂದ.
ಹಾ ಹಾ.
ಏ ಗುರುಗಳು ಹೇಳ್ಯಾರ ನೆದರಿಡತ್ ಹೇಳಿ ಅಂದ ಒಬ್ಬ.
ಹೌದ್ ಹೌದಪ್ಪ.
ಮಠದಾಗ ಹೋಗಿ ಗುರುಗಳು ಕೇಳ್ತಾರ, ಶಾಲ್ ಎಲ್ಲಿ ಐತ್ರಿ ಅಂದ.
ಹಾ ಹಾ.
ನೆದರ್ ಇಟ್ಟಿದ್ವಿ ಅಂದ್ರು.
ಹೌದ್ ಹೌದಪ್ಪ.
ತಮಗೋಡ ನೆದರಲ್ಲೋ, ನಮ್ದು ಯಾವುದೇ ವಸ್ತು ಬಿದ್ದರೆ ತಗೋಬೇಕಂದ್ರು.
ಹೌದು.
ಹಂಗ ಮಾಡೋಣ ಗುರುಗಳು ತಿಳ್ಕೊಂಡು ಕಾಲಗತಿ ಮುಂದೆ ಸಾಗಿ ಬರ್ತದ. ಬ್ಯಾಸಿಗೆ ಬಿಸಿಲ ಮಾವಿನ ಗಿಡ ಬಾವಿಯನ್ನು ನೋಡಿ ಒಂದಿಷ್ಟು ವಿಶ್ರಾಂತಿಗಳದು ಹೋಗೋಣ ತಿಳ್ಕೊಂಡು ಎತ್ತ ಕೊಳ್ಳ ಹರಿದ್ರು.
ಏನ್ ಮಾಡ್ತಾರಪ್ಪ?
ಇವರು ನೀರು ಕುಡಿದ್ರು, ಒಂದಿಷ್ಟು ಇದ್ದದ ಪ್ರಸಾದ ಮಾಡಿದ್ರು, ಒಂದಿಷ್ಟು ಆಯಾಸ ಗಳಿಸಲು ಮನ್ಕೊಂಡ್ರು. ಎತ್ತಿಗೆ ಕೂಡ ಮೇವು ಹಾಕಿರು.
ಹೌದ್ ಹೌದು.
ಗಾಡಿ ಗುರುಗಳು ಕೊಳ ಕಟ್ಟಿ ಮುಂದೆ ಗಾಡಿ ಹಾಕುತ್ರು. ಒಬ್ಬಂದ ಗುರುಗಳು ಒಂದು ನಮ್ದು ಯಾವುದೇ ವಸ್ತು ಬಿದ್ರು ತಗೋಬೇಕಂತ ಹೇಳ್ಯಾರಂದ. ಅವಾಗ ಪುಣ್ಯಾತ್ಮರು ಏನು ಬಿದ್ದತಿ ಅಂದ.
ಏನ್ರಿಪ್ಪ?
ಎತ್ತ ಸಗಣ ಹಾಕೈತಿ ಅಂದ.
ಹಾಕಿತ್ತು.
ಆ ಗುರುಗಳು ಶಾಲಿನ ಕಟ್ಟಿ ಗಾಡ್ಯಾಗ ಇಟ್ರು.
ಹೌದ್ ಹೌದಪ್ಪ.
ಗುರುಗಳು ಪುಣ್ಯಾತ್ಮರು ಮಠಕ್ಕೆ ಹೋಗಿ ವಾಸನೆ ಕೇಳ್ತಾರ, ಗಾಡ್ಯಾಗ ಸಾರ್ಕೆ ವಾಸ ಬರ್ತತಿ ಏನ್?
ಏನ್ ಬರ್ತದ ವಾಸ?
ನೀವ ಹೇಳಿರಪ್ಪ, ನಮ್ದು ಯಾವುದೇ ವಸ್ತು ಬಿದ್ರು ತಗೊಂಡು ಬರ್ಬೇಕಂತ ಹೇಳಿರಿ, ಅದಕ್ಕೆ ತಂದು ಕಟ್ಟಿಟ್ಟಿದಿ ಅಂದ್ರು.
ಹೌದ್ ಹೌದು.
ಅವಾಗ ಗುರುಗಳು ಹೇಳ್ತಾರ ಪುಣ್ಯಾತ್ಮರೇ, ಶಾಣ್ಯಾಗ ಪುಣ್ಯಾತ್ಮರೇ ಹುಚ್ಚಗ ಮಾಲಕ ಆಗೋಕ್ಕಿಂತ ಶಾಣ್ಯಾನ ಆಳಾಗೋದು ಯೋಗ್ಯ ಅಂದ್ರು ಅವ್ರು.
ಏನ ತಂದಿಪ್ಪ? ಹೌದ್ ಹೌದಪ್ಪ.
ಗುರುಗಳು ಬಹಳ ತಾಪ್ ಮಾಡ್ಕೋಬೇಡ್ರಿ, ಏನ್ ಮಾಡ್ಬೇಕು ಅನ್ನೋದು ಲಿಸ್ಟ್ ಕೊಟ್ಟು ಬಿಡ್ರಿ ಅಂದ್ರು ಅವ್ರು.
ಹೌದು.
ಗುರುಗಳ ಕಡೆಯಿಂದ ಲಿಸ್ಟ್ ತಗೊಂಡ್ರು ಅವ್ರು.
ತಗೋತಾರ.
ಲಿಸ್ಟ್ ತಗೊಂಡು ಪೂಜಾ ಸಾಹಿತ್ಯಗಳ ಪುಣ್ಯಾತ್ಮರ ದಂಡಕೋಲ, ಕಮಂಡಲ, ರುದ್ರಾಕ್ಷಿ, ವಿಭೂತಿ, ಕರ್ಪೂರ, ಊದಿನ ಕಡ್ಡಿ ಎಲ್ಲಾ ತಗೊಂಡು ಲಿಸ್ಟ್ ತಗೊಂಡ್ರು.
ಹೌದು.
ಗುರುಗಳು ಭಾಳ ದಿವಸ ಗಾಡಿ ನೀವೇ ಹೊಡಿತೀರಿ, ನಾವಿದ್ದು ಉಪಯೋಗ ಏನೈತಿ, ಬರೀ ತಿನ್ನೋ ಸಲುವಾಗಿ ನಾವು ಬರಬಾರ್ದು, ಅದಕ್ಕೆ ನಾವೊಂದಿಷ್ಟು ಸೇವೆ ಮಾಡ್ತೀವಿ ಅಂದ್ರು.
ಹೌದ್ ಹೌದು.
ಅವಾಗ ಪುಣ್ಯಾತ್ಮರ ಗುರುಗಳು ಭಾಳ ಸಂತೋಷದಿಂದ ಅವ್ರಿಗೆ ಗಾಡಿ ಕೊಟ್ಟು ತಾವು ಹಿಂದೆ ಕೂತ್ರು.
ಕೊಂಡ್ತಾರ.
ಅದ್ರಾಗ ಒಬ್ಬ ಬೆರಿಕಿದ್ದವ್ ನಿನ್ನಂಗ.
ಹೌದ್ ಹೌದಪ್ಪ.
ಆ ಎತ್ತಿನ ಬಾಲ ಚೂಟಿದವ್.
ಹೌದು.
ಎತ್ತ ಟಂಗ ಟಂಗ ಹಾರ್ಲಕತ್ತು, ಗಾಡ್ಯಾನ ಗುರುಗಳು ಕೆಳಗೆ ಬಿದ್ರು.
ಕೆಳಗೆ ಬಿದ್ರು.
ಬಿದ್ದ ಬಳಕ ಒಬ್ಬಂದ ಈ ಗುರುಗಳು ಕೆಳಗೆ ಬಿದ್ರು.
ಹಾ ಹಾ
ಒಬ್ಬನಂದ ಲಿಸ್ಟ್ನಾಗ ಐತಿಲ್ಲ ನೋಡು ತಗೊಳ್ಳೋದಂದ.
ಹೌದು ಹೌದು.
ಆ ಲಿಸ್ಟ್ ಎಲ್ಲ ಚೌಕಾಶಿ ಮಾಡು, ಗುರುಗಳಿಗೆ ತಗೊಳ್ಳೋದು ಲಿಸ್ಟ್ನಾಗ ಇಲ್ಲ ಇತ್ತು.
ಇಲ್ಲ ಆಯ್ತು.
ಅವಾಗ ಅಂದ, ಇದ್ರಾಗ ತಗೊಳ್ಳೋದು ಹೇಳಿಲ್ಲ ಗುರುಗಳು, ಹೊಡಿ ಮತ್ತು ಗಾಡಿ ಯಾಕೆ ಬಿಡುತ್ತಿ ಅಂದ್ರ.
ಹೌದು ಹೌದಪ್ಪ.
ಹಂಗ ಪುಣ್ಯಾತ್ಮರೇ, ನಿಜವಾಗಿರತಕ್ಕಂಥ ಸತ್ತು ಶಿಷ್ಯನಾಗಬೇಕಾಗಿತ್ತಂದ್ರ ಜಗದ್ಗುರು ಸಿದ್ಧಾರೂಢರು ಹೇಳಿದ್ರಂತ, ನಾನು ಮಾತಾಡಿ ಕೆಟ್ಟಿನಪ್ಪ, ನೀ ಮೌನವಾಗಿ ಉಳ್ಕೊಂಡು ಬಿಡು ಅಂತ ಹೇಳಿದ್ರು.
ಹೌದು ಹೌದಪ್ಪ.
ಹಂಗ ಕಾಡಿದ್ದ ಗುರುವಿಗೆ ಬೇಡಿದ್ದನ್ನ ತಂದುಣಿಸಿದ ಮರ್ತ್ಯ ಮಂಡಲದ ಹೆಸರುಳಿಸಿಕೊಂಡ ಛಲವಂತ ಮಾಳಿಂಗರ.
ಹೌದು ಹೌದು ಹೌದು.
7 ಯುಗದಲ್ಲಿ ಕಾಡಿದ್ರು ಕೂಡ ತನ್ನ ಸತ್ವ ಬಿಡ್ಲಾರ್ದ ಕಾಡಿದ ತಾಯಿ ತಂದೆಗೆ ಬೇಡ್ಕೊಂಡ, ಕಾಡುವಂತ ತಾಯಿ ಇರ್ಲಿ ಅಂತ ಗುರು ನನಗೆ ಕಡಿತನಕ್ಕಿರ್ಲಿ ತಿಳ್ಕೊಂಡು ಮಾನುಭಾವರು ಬೇಡ್ಕೊಂಡು ಬಂದ್ರು. ಇವರು ಸತ್ತು ಶಿಷ್ಯರಂತ ಕರ್ಕೊಂಡು ಬರ್ತಾರ.
ಹೌದು.
ಅಂತ ಗುರು ಮತ್ತು ಅಂತ ಶಿಷ್ಯರ ಕೂಡಿದ್ರೆ ಆ ಬದುಕು ಸುಂದರ ಆಗ್ತದ ಪುಣ್ಯಾತ್ಮರೇ, ಸತ್ಯ ಶಿವಂ ಸುಂದರ ಆಗ್ತದ.
ಆಗ್ತದ. ಹೌದು.
ಅದಕ್ಕೆ 12 ವರ್ಷ ಕುರ್ದಿರಿ ಲದ್ದಿ ಬಳದ ಅಂತಕ್ಕಂಥ ಇತಿಹಾಸ ತಾವೆಲ್ಲ ಕೇಳಿರಿ. ಹೇಳು.
ಹೌದು.
ಸಿದ್ಧ ಬಂದು ಸರಿ ಗುರುಕುಲ, ಗುರುವಿನಲ್ಲಿ ದುಡಿದ್ರ ಅನುಗಾಲ. ಸಿದ್ಧ ಬಂದು ಸರಿ ಗುರುಕುಲ, ಗುರುವಿನಲ್ಲಿ
ದುಡಿದ್ರು ಅನುಗಾಲ.
ಸುಬ್ಬಯ್ಯ ಶಾಸ್ತ್ರಿಯ ಬೀಸಿಗುಲ್ಲ, ಸುಬ್ಬಯ್ಯ ಶಾಸ್ತ್ರಿಯ ಬೀಸಿಗುಲ್ಲ, ತೀರ್ಥನಿಂದ ಹರಿಯುಯಿತು ಸಲ್ಲ, ಭಕ್ತರ ಭಾಗ್ಯದ ಪ್ರಭುವೇ.
ಭಕ್ತರ ಭಾಗ್ಯದ ಪ್ರಭುವೇ ನೀ ಅನ್ನ
ಕಲ್ಪತರುವೇ.
ಭಕ್ತರ ಭಾಗ್ಯದ ಪ್ರಭುವೇ ನೀ ಅನ್ನ
ಕಲ್ಪತರುವೇ.
ತಗದ ತಂದೆಯನ್ನು ಬರುವೆ, ತಗದ ತಂದೆಯನ್ನು ಬರುವೆ, ಯೋಗಲಿಲ್ಲ ಬರುವೆ, ಭಕ್ತರ ಭಾಗ್ಯದ ಪ್ರಭುವೇ.
ಆತ್ಮನರಿತು ಮಾಡಿ ಗುರು ಸಂಗ, ಅಂಗದ ಮೇಲೆ ಬೇಡಂದ ಲಿಂಗ.
ಗುರುಗಳೇ, ಒಳಗಿನ ಆತ್ಮನ ಅರಿತು ಬಳಕ ಹೊರಗಿನ ಲಿಂಗ ಯಾಕೆ ಬೇಕ ತಿಳ್ಕೊಂಡು ತನ್ನ ಅಂಗದ ಮೇಲಿರ್ತಕ್ಕಂಥ ಲಿಂಗನ್ನು ಬಿಚ್ಚಿ ಗುರುಪಾದಕ್ಕಿಟ್ಟ.
ಹೌದು. ಹೌದು.
ಅವಾಗ ಗಜದಂಡ ಗುರುಗಳು ಹೇಳ್ತಾರ, ಆರೂಢ ಭಾರತಿ ತಿಳ್ಕೊಂಡು ಆಶೀರ್ವಾದ ಆಗ್ತದೆ.
ಹೌದು ಹೌದಪ್ಪ.
ಆತ್ಮನರಿತು ಮಾಡಿ ಗುರು ಸಂಗ, ಅಂಗದ ಮೇಲೆ ಬೇಡಂದ ಲಿಂಗ. ಗುರು ಅರಿತು ಅಂತರಂಗ, ಗುರು ಅರಿತು ಅಂತರಂಗ, ಪರಿಪೂರ್ಣ ಆತ್ಮರಂಗ, ಭಕ್ತರ ಭಾಗ್ಯದ ಪ್ರಭುವೇ.
ಭಕ್ತರ ಭಾಗ್ಯದ ಪ್ರಭುವೇ
ನೀ ಅನ್ನ ಕಲ್ಪತರುವೇ.
ಭಕ್ತರ ಭಾಗ್ಯದ ಪ್ರಭುವೇ
ನೀ ಅನ್ನ ಕಲ್ಪತರುವೇ.
ತಗದ ತಂದೆಯನ್ನು ಬರುವೆ,
ತಗದ
ಸದಾ ಇರುವಂಗ ನಿಲ್ಲುವೆ ಭಕ್ತರ ಭಾಗ್ಯದ ಪ್ರಭುವೇ.
ಆರೂಢ ಭಾರತಿ ನೀಡಿ ಗುರು ಬಿರುದ ನಡೆದ ಗುರುವಿಗೆ ಹೋಮಾರಿ
ಸುರದ.
ಆರೂಢ ಭಾರತಿ ನೀಡಿ ಗುರು ಬಿರುದ ನಡೆದ ಗುರುವಿಗೆ
ಹೂಮಾರಿ ಸುರದ.
ಹುಬ್ಬಳ್ಳಿ ಶಿವ ಬಂದಿಲ್ಲದ,
ಹುಬ್ಬಳ್ಳಿಗೆ ಶಿವ ಬಂದಿಲ್ಲದ.
ಹುಬ್ಬಳ್ಳಿ ಮನರ ಇಟ್ಟು ಪಾದ ಭಕ್ತರ ಭಾಗ್ಯದ ಪ್ರಭುವೇ.
ಭಕ್ತರ ಭಾಗ್ಯದ ಪ್ರಭುವೇ, ನೀ ಎಲ್ಲ
ಕಲ್ಪತರುವೇ.
ಭಕ್ತರ ಭಾಗ್ಯದ ಪ್ರಭುವೇ,
ನೀ ಎಲ್ಲ ಕಲ್ಪತರುವೇ.
ತೆಗೆದು ತಂದೆಯನ್ನು ಮರುವೆ,
ತೆಗೆದು ತಂದೆಯನ್ನು ಮರುವೆ.
ಸದಾ ಇರುವಂಗ ನಿಲ್ಲುವೆ ಭಕ್ತರ ಭಾಗ್ಯದ ಪ್ರಭುವೇ.
ಸಿದ್ಧರತ್ನ ತನಯನ ತವಕ ಯವತಾರುಡ ಸಿದ್ಧಾನ ಮೆಲಕ. ಸಿದ್ಧರತ್ನ ತನಯನ ತವಕ ಯವತಾರುಡ ಸಿದ್ಧಾನ ಮೆಲಕ. ನಿರಂತರ ಶಿವನಾಮ ಶ್ಲೋಕ,
ನಿರಂತರ ಶಿವನಾಮ ಶ್ಲೋಕ.
ಗೊಂದಿ ಗೋಕಾಕ ತಾಲೂಕ, ಗೊಂದಿ ಗೋಕಾಕ ತಾಲೂಕ.
ಭಕ್ತರ ಭಾಗ್ಯದ ಪ್ರಭುವೇ,
ನೀ ಎಲ್ಲ ಕಲ್ಪತರುವೇ.
ಭಕ್ತರ ಭಾಗ್ಯದ ಪ್ರಭುವೇ,
ನೀ ಎಲ್ಲ ಕಲ್ಪತರುವೇ.
ತೆಗೆದು ತಂದೆಯನ್ನು ಮರುವೆ, ತೆಗೆದು ತಂದೆಯನ್ನು ಮರುವೆ, ಸದಾ ಇರುವಂಗ ನಿಲ್ಲುವೆ ಭಕ್ತರ ಭಾಗ್ಯದ ಪ್ರಭುವೇ.
ಭಕ್ತರ ಭಾಗ್ಯದ ಪ್ರಭುವೇ, ನೀ ಎಲ್ಲ
ಕಲ್ಪತರುವೇ.
ಭಕ್ತರ ಭಾಗ್ಯದ ಪ್ರಭುವೇ, ನೀ ಎಲ್ಲ ಕಲ್ಪತರುವೇ. ತೆಗೆದು ತಂದೆಯನ್ನ ಮರುವೆ, ತೆಗೆದು ತಂದೆಯನ್ನ ಮರುವೆ, ಸದಾ ಇರುವಂಗ ನಿಲ್ಲರುವೆ ಭಕ್ತರ ಭಾಗ್ಯದ ಪ್ರಭುವೇ.
ಭಕ್ತರ ಭಾಗ್ಯದ ಪ್ರಭುವೇ,
ನೀ ಎಲ್ಲ ಕಲ್ಪತರುವೇ.
ತೆಗೆದು ತಂದೆಯನ್ನು ಮರುವೆ, ತೆಗೆದು ತಂದೆಯನ್ನು ಮರುವೆ, ಸದಾ ಇರುವಂಗ ನಿಲ್ಲರುವೆ ಭಕ್ತರ ಭಾಗ್ಯದ ಪ್ರಭುವೇ.
ಅದಕ್ಕೆ ಪುಣ್ಯಾತ್ಮರೇ.